मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. 25 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಟ್ಟು 13,000 ಚದುರ ಕಿಲೋಮೀಟರ್ ಅರಣ್ಯ ಪ್ರದೇಶ ಅತಿಕ್ರಮಣಕ್ಕೆ ಒಳಗಾಗಿದೆ ಅಂತ ಹೇಳಿ ಕೇಂದ್ರ ಪರಿಸರ ಸಚಿವಾಲಯ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಗೆ ಸಲ್ಲಿಸಿದ ವರದಿಯಲ್ಲಿ ತಿಳಿಸಿದೆ. ಇದು ದೆಹಲಿ, ಸಿಕ್ಕಿಂ ಮತ್ತು ಗೋವಾದ ಒಟ್ಟು ಭೌಗೋಳಿಕ ಪ್ರದೇಶಕ್ಕಿಂತ ಹೆಚ್ಚು ಪ್ರದೇಶವಾಗಿದೆ ಅಂತ ಹೇಳಲಾಗಿದೆ. ಭಾರತದಲ್ಲಿ ದೆಹಲಿಯ 5 ಪಟ್ಟು ಹೆಚ್ಚು ಗಾತ್ರದ 7,50,648 ಹೆಕ್ಟೇರ್ ಅರಣ್ಯ ಪ್ರದೇಶ ಅತಿಕ್ರಮಣಕ್ಕೆ ಒಳಗಾಗಿದೆ ಅಂತ ಸರ್ಕಾರಿ ದತ್ತಾಂಶವನ್ನ ಉಲ್ಲೇಖಿಸಿ ಕಳೆದ ವರ್ಷ PTI ವರದಿ ಮಾಡಿತ್ತು. ಇದನ್ನ ಸ್ವಯಂ ಪ್ರೇರಿತವಾಗಿ ಪರಿಗಣಿಸಿದ NGT ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿನ ಅರಣ್ಯ ಪ್ರದೇಶಗಳ ಅತಿಕ್ರಮಣ ವಿವರವನ್ನ ನಿಗದಿತ ನಮೂನೆಯಲ್ಲಿ ಸಂಗ್ರಹಿಸುವಂತೆ ಸಚಿವಾಲಯಕ್ಕೆ ಕಳೆದ ವರ್ಷದ ಏಪ್ರಿಲ್ನಲ್ಲಿ ನಿರ್ದೇಶನ ಮಾಡಿತ್ತು. ಈ ಸಂಬಂಧ ಸಚಿವಾಲಯ ಕಳೆದ ವಾರ NGTಗೆ ವರದಿ ಸಲ್ಲಿಸಿದ್ದು, 2024ರ ಮಾರ್ಚ್ ವೇಳೆಗೆ 25 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಟ್ಟು 13,05,668.1 ಹೆಕ್ಟೇರ್ ಅರಣ್ಯ ಪ್ರದೇಶ ಅತಿಕ್ರಮಣಕ್ಕೆ ಒಳಗಾಗಿದೆ ಅಂತ ಹೇಳಲಾಗಿದೆ. ಅಸ್ಸಾಂ, ಅರುಣಾಚಲ ಪ್ರದೇಶ, ಆಂಧ್ರ ಪ್ರದೇಶ, ಚಂಡೀಗಢ, ಛತ್ತೀಸ್ಗಢ, ಕೇರಳ, ಮಹಾರಾಷ್ಟ್ರ, ಒಡಿಶಾ, ಪಂಜಾಬ್, ತಮಿಳುನಾಡು, ತ್ರಿಪುರಾ, ಉತ್ತರಾಖಂಡ, ಉತ್ತರ ಪ್ರದೇಶ, ಜಾರ್ಖಂಡ್, ಸಿಕ್ಕಿಂ, ಮಧ್ಯಪ್ರದೇಶ, ಮಣಿಪುರ, ಪುದುಚೇರಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ದಾದ್ರಾ ಮತ್ತು ನಗರ್ ಹವೇಲಿ, ಡಯು ಡಾಮನ್ ಮತ್ತು ಲಕ್ಷದ್ವೀಪ ಇದರಲ್ಲಿ ಸೇರಿದೆ. ಬಿಹಾರ, ಹರಿಯಾಣ, ಹಿಮಾಚಲ ಪ್ರದೇಶ ಮತ್ತು ರಾಜಸ್ಥಾನ, ತೆಲಂಗಾಣ, ಪಶ್ಚಿಮ ಬಂಗಾಳ, ನಾಗಾಲ್ಯಾಂಡ್, ದೆಹಲಿ ಮತ್ತು ಜಮ್ಮು ಕಾಶ್ಮೀರ ಹಾಗೂ ಲಡಾಖ್ ಈ ಪ್ರದೇಶಗಳಲ್ಲಿ ಇನ್ನು ದತ್ತಾಂಶವನ್ನ ಸಲ್ಲಿಸಬೇಕಾಗಿರುವ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಅತಿಕ್ರಮಣ ಆಗಿದೆ. ಸಚಿವಾಲಯದ ವರದಿ ಪ್ರಕಾರ ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪೈಕಿ ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಅತಿಕ್ರಮಣಕ್ಕೊಳಗಾಗಿದೆ. 2024ರ ಮಾರ್ಚ್ ಹೊತ್ತಿಗೆ 5460.9 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶವನ್ನ ಅತಿಕ್ರಮಣ ಮಾಡಲಾಗಿದೆ. ನಂತರ ಅಸ್ಸಾಂನಲ್ಲಿ 3620.9 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶವನ್ನ ಅತಿಕ್ರಮಣಕ್ಕೆ ಒಳಪಡಿಸಿದ್ದಾರೆ. ಕರ್ನಾಟಕದಲ್ಲಿ ಒಟ್ಟು 863.08 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಅತಿಕ್ರಮಣಕ್ಕೆ ಒಳಗಾಗಿದ್ರೆ, ಮಹಾರಾಷ್ಟ್ರದಲ್ಲಿ 575.54 ಚದರ ಕಿಲೋಮೀಟರ್, ಅರುಣಾಚಲ ಪ್ರದೇಶದಲ್ಲಿ 534.9 ಚದರ ಕಿಲೋಮೀಟರ್, ಒರಿಸ್ಸಾದಲ್ಲಿ 405.07 ಚದರ ಕಿಲೋಮೀಟರ್, ಉತ್ತರ ಪ್ರದೇಶದಲ್ಲಿ 264.97 ಚದರ ಕಿಲೋಮೀಟರ್, ಮಿಜೋರಾಂನಲ್ಲಿ 247.72 ಚದರ ಕಿಲೋಮೀಟರ್, ಜಾರ್ಖಂಡ್ನಲ್ಲಿ 200.40 ಚದರ ಕಿಲೋಮೀಟರ್ ಮತ್ತು ಛತ್ತೀಸ್ಗಢದಲ್ಲಿ 168.91 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಅತಿಕ್ರಮಣಕ್ಕೆ ಒಳಗಾಗಿದೆ. ತಮಿಳುನಾಡಿನಲ್ಲಿ 157.68 ಚದರ ಕಿಲೋಮೀಟರ್, ಆಂಧ್ರ ಪ್ರದೇಶದಲ್ಲಿ 133.18 ಚದರ ಕಿಲೋಮೀಟರ್, ಗುಜರಾತ್ನಲ್ಲಿ 130.08 ಚದರ ಕಿಲೋಮೀಟರ್, ಪಂಜಾಬ್ 75.67 ಚದರ ಕಿಲೋಮೀಟರ್, ಉತ್ತರಾಖಂಡದಲ್ಲಿ 49.92 ಚದರ ಕಿಲೋಮೀಟರ್ ಮತ್ತು ಕೇರಳದಲ್ಲಿ 49.75, ತ್ರಿಪುರಾದಲ್ಲಿ 42.42, ಎಲ್ಲವನ್ನು ಚದರ ಕಿಲೋಮೀಟರ್ ಲೆಕ್ಕದಲ್ಲಿ ತೆಗೆದುಕೋಬೇಕಾಗುತ್ತೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ 37.42 ಚದರ ಕಿಲೋಮೀಟರ್ ಇದ್ರೆ ಮತ್ತು ಮಣಿಪುರದಲ್ಲಿ 32.7 ಅರಣ್ಯ ಪ್ರದೇಶಗಳು ಅತಿಕ್ರಮಣಕ್ಕೆ ಒಳಗಾಗಿವೆ. ಇದುವರೆಗೆ 409.77 ಚದರ ಕಿಲೋಮೀಟರ್ ಅರಣ್ಯ ಭೂಮಿಯ ಅತಿಕ್ರಮಣ ತೆರವು ಮಾಡಲಾಗಿದೆ ಅಂತ ಹೇಳಿ ಸಚಿವಾಲಯದ ವರದಿ ಹೇಳಿದೆ. ನೋಡಿ, ಅಂದ್ರೆ ಇಡೀ ದೇಶದಲ್ಲಿ ಅರಣ್ಯ ಪ್ರದೇಶ ಈ ಮಟ್ಟಕ್ಕೆ, ಕರ್ನಾಟಕನೂ ಅದರಲ್ಲಿ ಹಿಂದೆ ಬಿದ್ದಿಲ್ಲ, ಈ ಮಟ್ಟಕ್ಕೆ ಅರಣ್ಯ ಒತ್ತುವರಿ ಆಗಿರೋದ್ರಿಂದಲೇ ಇವತ್ತು ಕಾಡಿನಲ್ಲಿರ್ಬೇಕಾದಂತಹ ಪ್ರಾಣಿಗಳು ಇವತ್ತು ನಾಡಿಗೆ ಬಂದಿದೆ. ಆದ್ರಿಂದ ಮಾನವ ಪ್ರಾಣಿ ಸಂಘರ್ಷ, ಅದು ಚಿರತೆ ಇರ್ಬೋದು, ಆನೆ ಇರ್ಬೋದು, ಯಾವುದೇ ಮಾನವ ಪ್ರಾಣಿ ಸಂಘರ್ಷ ಶುರುವಾಗಿದೆ. ಮೊದಲು ಬೆಂಗಳೂರಿನಂತಹ ನಗರ ಪ್ರದೇಶಗಳಲ್ಲಿ ಜಾಸ್ತಿ ಹೆಚ್ಚು ಹೆಚ್ಚು ರಿಯಲ್ ಎಸ್ಟೇಟ್ ಮಾಫಿಯಾ ಇರ್ತಾ ಇತ್ತು. ಆದ್ರೆ ಇವತ್ತು ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಸಹ ರಿಯಲ್ ಎಸ್ಟೇಟ್ ಮಾಫಿಯಾ ತಲೆ ಎತ್ತಿದೆ. ಆಯಾ ಜಿಲ್ಲೆಗಳಲ್ಲಿ ಆಯಾ MLA ನೇತೃತ್ವದಲ್ಲೇ ರಿಯಲ್ ಎಸ್ಟೇಟ್ ಮಾಫಿಯಾ ನಡೀತಾ ಇರೋದ್ರಿಂದ ಇವತ್ತು ಆ ಕಾಡನ್ನ ಕಡಿದು ನಾಡನ್ನ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬ ವ್ಯಕ್ತಿಗೆ ಹತ್ತತ್ತು ಸೈಟು, ಒಬ್ಬೊಬ್ಬ ವ್ಯಕ್ತಿಗೆ ಒಂದು ಕುಟುಂಬ. ಮೊದ್ಲೆಲ್ಲ ಒಂದು ಕುಟುಂಬವಾಗಿರ್ತಾ ಇದ್ರು, ಅವ್ರಿಗೆ ಅತಿ ಹೆಚ್ಚು ಸೈಟ್ಗಳ ಅವಶ್ಯಕತೆ ಇರ್ತಿರ್ಲಿಲ್ಲ. ಇವತ್ತು ಜನ ಕಡಿಮೆ ಇದ್ದಾರೆ, ಒಂದು ಮನೆಗೆ ಇಬ್ರು ಮಕ್ಕಳಿದ್ರು ಸಹ ಹತ್ತತ್ತು ಸೈಟ್ ಬೇಕಾಗುತ್ತೆ. ಆದ್ರಿಂದ ರಿಯಲ್ ಎಸ್ಟೇಟ್ ಮಾಫಿಯಾ ತಲೆ ಎತ್ತಿದೆ. ಆದ್ರೆ ಯಾವ ಸರ್ಕಾರ ಇಡೀ ಕಾಡಿನ ಪ್ರದೇಶವನ್ನ ರಕ್ಷಣೆ ಮಾಡ್ಬೇಕಾಗಿತ್ತಲ್ಲ, ಅಂತಹವರ ನೇತೃತ್ವದಲ್ಲಿ ಇವತ್ತು ರಿಯಲ್ ಎಸ್ಟೇಟ್ ಮಾಫಿಯಾ ತಲೆ ಎತ್ತಿದೆ. ಅದು ಒಂದು ಬೆಂಗಳೂರಿಗೆ ಸೀಮಿತ ಆಗಿಲ್ಲ, ಇಡೀ ರಾಜ್ಯದಲ್ಲಿ ಕರ್ನಾಟಕ ತೆಗೆದುಕೊಂಡ್ರೆ ಇಡೀ ರಾಜ್ಯದಲ್ಲಿ ಅಂತಹದ್ ನಡೆಯುತ್ತೆ, ಇಡೀ ದೇಶದಲ್ಲೂ ಅಂತಹದ್ದೇ ಪರಿಸ್ಥಿತಿ ಇದೆ. ಈಗ ಬಿಜೆಪಿ ಸರ್ಕಾರದಲ್ಲಿ ಅದರಲ್ಲಿ ಮುಖ್ಯವಾಗಿ ಅವ್ರಿಗೆ ಯಾವಾಗ್ಲೂ ಒಂದು ಆದಾಯವಾಗಿ ಮಾತ್ರ ಸರ್ಕಾರ ದೇಶವನ್ನ ನೋಡ್ತಾರೆ ಹೊರತು ದೇಶದ ಸಂಪತ್ತನ್ನ ಯಾವ ರೀತಿ ರಕ್ಷಣೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ಯೋಚನೆ ಮಾಡಲ್ಲ. ಆದ್ರಿಂದ ಇವತ್ತು ನಾವು ಪರಿಸರವನ್ನ ಹಾಳು ಮಾಡಿ ಹಾಳು ಮಾಡಿ ಇವತ್ತು ಕಾಂಕ್ರೀಟ್ ಕಾಡನ್ನ ಹೆಚ್ಚು ಬೆಳೆಸಿದ್ದೇವೆ. ಕಾಂಕ್ರೀಟ್ ಕಾಡುಗಳು ಮಳೆಯನ್ನ ತರಲ್ಲ, ಕಾಂಕ್ರೀಟ್ ಕಾಡುಗಳು ಪ್ರವಾಹಕ್ಕೆ ದಾರಿ ಮಾಡ್ಕೊಡ್ತವೆ ಮತ್ತು ಅತಿ ಹೆಚ್ಚಿನ ಪೊಲ್ಯೂಷನ್ ಕ್ರಿಯೇಟ್ ಮಾಡ್ತವೆ. ಒಂದೇ ಒಂದೇ ಪ್ರದೇಶದಲ್ಲಿ ಜನಸಂದಣಿಯನ್ನ ಜಾಸ್ತಿ ಮಾಡಿದಾಗ ಉಳಿದ ಪ್ರದೇಶಗಳಲ್ಲಿ ಏನು ಅರಣ್ಯ ಪ್ರದೇಶಗಳು ನಾಡಾಗಿ ಪರಿವರ್ತಿತ ಆಗ್ತಾ, ಮಳೆ ತರುವ ಕಾಡುಗಳು ಕಡಿಮೆ ಆಗ್ತಾ ಆಗ್ತಾ ಪ್ರಾಣಿಗಳು ಸಹ ಸರಪಳಿ ಇರ್ಬೇಕು. ಈ ರೀತಿ ಎಲ್ಲ ಸರಪಳಿ ವ್ಯವಸ್ಥೆನು ಒಂದ್ ರೀತಿ ಅವ್ಯವಸ್ಥಿತ ಆಗ್ತಾ ಆಗ್ತಾ ಇಡೀ ಪರಿಸರವನ್ನ ನಾಶ ಮಾಡಿದೀವಿ. ಇವತ್ತು ಪರಿಸರ ನಾಶ ಮಾಡಿರುವ ಪರಿಣಾಮ ಮಳೆ ಯಾವಾಗ ಬರ್ಬೇಕು ಅವಾಗ ಬರ್ತಾ ಇಲ್ಲ, ಮಳೆ ಯಾವಾಗ ಬರ್ಬಾರ್ದು ಅವಾಗ ಬರ್ತಾ ಇದೆ. ಅತಿ ಹೆಚ್ಚು ಚಳಿ, ಅತಿ ಹೆಚ್ಚು ಹಿಮ, ಈ ರೀತಿ ಒಂದು ಉಷ್ಣವಲಯದ ಪ್ರದೇಶದಲ್ಲಿ ನಮ್ಮ ದೇಶ ಇದ್ರೂ ಸಹ ಇವತ್ತು ಕ್ರಾಪ್ ಅನ್ನ ಬೆಳೆಯುವಂತಹ ಪ್ರದೇಶವನ್ನ ಕಡಿಮೆ ಮಾಡ್ತಾ ಹೋಗ್ತಿದ್ವಿ. ಈಗ ಈ ರೈತರಿಂದ ಭೂಮಿಯನ್ನ ಕಿತ್ತು ಬೇರೆಯವರಿಗೆ, ಕಂಪನಿಗಳಿಗೆ ಕೊಡುವಂತಹ ದುರ್ವ್ಯವಸ್ಥೆಯನ್ನ ಮೋದಿ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಕರ್ನಾಟಕವು ಹೊರತಾಗಿಲ್ಲ. ಮಿಸ್ಟರ್ ಸಿದ್ದರಾಮಯ್ಯ ಅವರು ಇಲ್ಲಿ ಅಧಿಕಾರ ಹಿಡಿದಿದ್ದೆ ರೈತರ ಕಾನೂನುಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿ, ಆದ್ರೆ ಯಾವುದೇ ಒಂದು ಶೇಮ್ ಇಲ್ಲದೆ ಇದುವರೆಗೂ ಆ ಕಾನೂನನ್ನ ರದ್ದು ಮಾಡದೆ ಅದೇ ಸೀಟ್ನಲ್ಲಿ ಗರಂ ಆಗಿ ಕೂತ್ಕೊಂಡಿದ್ದಾರೆ. ಆದ್ರೆ ರೈತರಿಗೆ ಸರಿ ಮಾಡ್ಬೇಕು ಅನ್ನೋ ಯಾವ ಚಿಂತೆಯೂ ಅವರ ಮುಖದಲ್ಲಿ ಕಾಣ್ತಿಲ್ಲ. ನಾಳೆ ಅವರನ್ನ ಕರೆಸ್ತಾ ಇದ್ದಾರೆ, ಆ ಸಂದರ್ಭದಲ್ಲಾದ್ರೂ ಅದನ್ನ ಸರಿ ಮಾಡ್ತಾರ ಅಂತ ನೋಡೋಣ. ಒಟ್ಟಾರೆ ಇಡೀ ಪರಿಸರವನ್ನ ನಾಶ ಮಾಡೋದ್ರಲ್ಲಿ ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಈ ರೀತಿ ಎಲ್ಲ ಉನ್ನತ ವರ್ಗದಲ್ಲಿ ಕೂತ್ಕೊಂಡಿರುವಂತಹ ಜನಪ್ರತಿನಿಧಿಗಳು ಅವ್ರಿಗೆ ಅವ್ರಿಗೆ ಯಾವಾಗ್ಲೂ ತಾಳ ತಂಬೂರಿ ಇಟ್ಟು ಒಂದು ಅವ್ರು ಮಾಡುವ ಆ ಕಾರ್ಯಗಳಿಗೆ ಹೆಲ್ಪ್ ಮಾಡ್ತಾ ಇರುವಂತಹ IAS lobby ಇಡೀ ದೇಶದ ಪರಿಸರ ನಾಶಕ್ಕೆ ಕಾರಣ ಆಗಿದೆ. ಆದ್ರಿಂದ ಇದ್ರ ಫಲಾನುಭವಿಗಳು ಮಾತ್ರ ಬಡ ಜನರು ಮತ್ತು ಜನಸಾಮಾನ್ಯರು, ರೈತರು. ಆದ್ರಿಂದ ಈ ಪರಿಸರ ಇನ್ನು ಉಳಿಯೋಲ್ಲ ಅನ್ನುವ ನಿಟ್ಟಿನಲ್ಲಿ ಇಡೀ ವಿಶ್ವದಲ್ಲಿ ಇದು ತನ್ನ ಕಾರ್ಯವನ್ನ ತೋರಿಸ್ತಾ ಇದೆ. ಈಗಲಾದ್ರೂ ಪರಿಸರವನ್ನ ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಪರಿಸರವಾದಿಗಳು ಮತ್ತಷ್ಟು ಕಾರ್ಯ ಮಾಡುವಂತಹ ಈ ಸಂದರ್ಭ ಬಂದೊದಗಿದೆ ಅಂತ ಹೇಳ್ತಾ ಈಗ ಈ ಮಾತನ್ನ ನಾವೆಲ್ಲ ಕೇಳಿದೀವಿ. ಇವಾಗ ನಾವು ಈ ಅಪ್ಡೇಟ್ ನ್ಯೂಸ್ ಅನ್ನ ಕೊಟ್ಟಿದೀವಿ. ನಮ್ಮ ಪರಿಸರವನ್ನ ಸುತ್ತಮುತ್ತ ಯಾರಾದ್ರೂ ನಾಶ ಮಾಡ್ತಾ ಇದ್ರೆ ಪ್ರತಿಯೊಬ್ಬ ನಾಗರಿಕನು ಕೇಳ್ಬೇಕು, ಒಂದು ಮರವನ್ನ ಕಡಿತಾ ಇದ್ದೀರಾ, ಯಾಕೆ ಕಡಿತಾ ಇದ್ದೀರಾ, ಹೇಗ್ ಕಡಿತಾ ಇದ್ದೀರಾ? BBMP ಅಥವಾ ನಿಮ್ಮ ಸ್ಥಳೀಯ ಪ್ರದೇಶಗಳಲ್ಲಿ ಸ್ಥಳೀಯ ನಾಗರಿಕ ಆಡಳಿತಗಳಿರ್ತವೆ, ಅವ್ರು ಎಷ್ಟು ವನಗಳನ್ನ ಬೆಳೆಸಿದ್ರು, ಈ ಎಲ್ಲಾ ಪ್ರಶ್ನೆಗಳನ್ನು ಜನ ಎತ್ತಿದಾಗ ಮಾತ್ರ ಹಿಂದೆ ಒಂದು ಮರವನ್ನ ಕಡಿಯಕ್ ಮುಂಚೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಒಂದು ಮರವನ್ನ ಒಂದು ದೈವವಾಗಿ ನೋಡ್ತದೆ. ಆದ್ರಿಂದ ಮರವನ್ನ ಕಡಿಯುವ ಒಂದು ವ್ಯವಸ್ಥೆ ನಮ್ಮಲ್ಲಿಲ್ಲ, ಧಾರ್ಮಿಕವಾಗಿಯೂ ಇಲ್ಲ. ಆದ್ರೆ ಬಿಜೆಪಿ ಎಲ್ಲವನ್ನೂ ಹೇಳ್ತದೆ. ಆದ್ರೆ ಈ ರೀತಿ ಹಣ ತರುವಂತದ್ದನ್ನ ಖಂಡಿತ ಅವರು ಯಾವ್ದಕ್ಕೂ ಅದಕ್ ಮಾತ್ರ ರೆಸ್ಟ್ರಿಕ್ಷನ್ಸ್ ಇರಲ್ಲ. ಆದ್ರಿಂದ ಈ ಏನು ಪರಿಸರವನ್ನ ಕುರಿತು ಸಹ ಕೋರ್ಟ್ ಸಹ ಸರಿಯಾಗಿ ಒಂದು ಡಿಸಿಷನ್ಸ್ ಕೊಟ್ಟಾಗ ಮಾತ್ರ, ಇಲ್ಲ ಅಂದ್ರೆ ಪರಿಸರ ಅಸಮತೋಲನದಲ್ಲಿ ಮತ್ತೆ ಮನುಷ್ಯ ಏನು ಹಿಂದೆ ಡೈನಾಸರಸ್ ಹೇಗೆ ನಾಶವಾಯ್ತಲ್ಲ ಹಾಗೆ ನಮ್ಮ ನಾಶವು ಖಂಡಿತ ಅನ್ನೋದನ್ನ ಈ ಪರಿಸರ ನಮ್ಗೆ ಹೇಳ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಸರ್ಕಾರವನ್ನು ಎಚ್ಚರಿಸಬೇಕಾಗ್ತದೆ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಾವು SION Kannadaದಲ್ಲಿ ಅಪ್ಡೇಟ್ ಸ್ಟೋರಿಯನ್ನ ಕೊಡ್ತಾ ಇರ್ತೀವಿ. ನೀವು ಅಪ್ಡೇಟ್ ಸ್ಟೋರಿ ನೋಡೋದ್ರ ಜೊತೆಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಸಹ ಈ ಚಾನೆಲ್ನ ನಮ್ಮ ಸ್ಟೋರಿಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಈ ಮಾತನ್ನ ಮುಗಿಸ್ತೇನೆ. ಮತ್ತು ನಮ್ಮ ಚಾನೆಲ್ಗೆ ಈಗ ಹೊಸದಾಗಿ ಒಂದು ಅವಕಾಶ ಸಿಕ್ಕಿದೆ, ನೀವು ಜಾಯಿನ್ ಆಗ್ಬಹುದು ನಮ್ಮ ಚಾನೆಲ್ಗೆ. ಆ ಜಾಯಿನ್ ಬಟನ್ ಒತ್ತಿದ್ರೆ ನಿಮ್ಗೆ ಜಾಯಿನ್ ಆಗುವಂತಹ ಅವಕಾಶಗಳು ಸಿಗ್ತದೆ. ಆದ್ರಿಂದ ದಯವಿಟ್ಟು ಜಾಯಿನ್ ಆಗಿ. ನೀವು ಕರ್ನಾಟಕದಲ್ಲಿ 6 ಕೋಟಿ 7 ಕೋಟಿ ಜನ ಇದ್ದೀರಾ, 1 ಕೋಟಿ ಜನ ಸಬ್ಸ್ಕ್ರೈಬ್ ಆಗೋ ಮೂಲಕ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಯಾಕಂದ್ರೆ ಈಗ ಮೀಡಿಯಾಗಳೆಲ್ಲ ಗೋಧಿ ಮೀಡಿಯಾ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಈಗ ಎಲಾನ್ ಮಸ್ಕ್ ಸ್ಯಾಟಲೈಟ್ ತೆಗೆದುಕೊಂಡಿರೋದ್ರಿಂದ ಈ ಎಲ್ಲ ಅವಕಾಶಗಳು ನಮ್ಗೆ ಮುಚ್ಚ ಹೋಗ್ತಾ ಇದೆ. ಈಗಿರೋದು ಒಂದೇ ಮುಕ್ತ ಮಾಧ್ಯಮದ ಮೂಲಕ ನೀವು ಈ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ. ಆದ್ರಿಂದ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.